ರೇಷನ್ ಕಾರ್ಡ್ದಾರರಿಗೆ ಒಂದು ಪ್ರಮುಖವಾದ ಮಾಹಿತಿ. ರೇಷನ್ ಕಾರ್ಡ್ ದೇಶದ ಪ್ರತಿಯೊಬ್ಬ ನಾಗರಿಕನ ಪ್ರಮುಖ ದಾಖಲೆ. BPL, APL ಹಾಗೂ ಅಂತ್ಯೋದಯ ಈ ಮೂರು ವಿಭಾಗಗಳಲ್ಲಿ ಪಡಿತರ ಕಾರ್ಡ್ ಆಯಾ ಅರ್ಹ ಫಲಾನುಭವಿಗಳಿಗೆ ಕೆಲವು ಪ್ರಮುಖ ದಾಖಲೆ ನೀಡಿ ಅರ್ಜಿ ಸಲ್ಲಿಸುವ ಮೂಲಕ ದೊರೆಯುತ್ತದೆ. ಆಗಾಗ ಸರ್ಕಾರ ಕೂಡ ಈ ಪಡಿತರ ಕಾರ್ಡ್ನಲ್ಲಿ ಹೊಸ ಹೊಸ ನಿಯಮಗಳನ್ನು ಜಾರಿಗೆ ತರುತ್ತದೆ. ಪಡಿತರ ಕಾರ್ಡ್ ಅದರಲ್ಲೂ BPL ಹಾಗೂ ಅಂತ್ಯೋದಯ ಕಡುಬಡತನ ಹೊಂದಿದವರಿಗೆ ನೀಡಲಾಗುತ್ತಿದ್ದು, ಈ ಕಾರ್ಡ್ ಮೂಲಕ ಅಕ್ಕಿಯನ್ನು ಉಚಿತವಾಗಿ ನೀಡಲಾಗುತ್ತದೆ. ದೇಶದ ಪ್ರತಿಯೊಬ್ಬ ವ್ಯಕ್ತಿಯು ಹಸಿವಿನಿಂದ ಇರಬಾರದು ಎಂಬುದು ಇದರ ಉದ್ದೇಶ. ರೇಷನ್ ಕಾರ್ಡ್ ಎನ್ನುವುದು ಈಗ ಕೇವಲ ಪಡಿತರ ಪಡೆಯಲಿಕ್ಕಷ್ಟೇ ಅಲ್ಲದೆ Aadhaar card, driving licence, PAN card ಪಡೆಯಲು, ವಿಳಾಸದ ಪುರಾವೆ ಒದಗಿಸಲು ಹೀಗೆ ಹತ್ತು ಹಲವು ಸರ್ಕಾರಿ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಈ ಥರದ ಎಲ್ಲ ಪ್ರಯೋಜನ ಪಡೆದುಕೊಳ್ಳಲು ನೀವು ಪಡಿತರ ಕಾರ್ಡನ್ನು ಅಪ್ಡೇಟ್ eKYC ಅಂತ ಸರ್ಕಾರ ನೀಡಿರುವ ನಿಯಮಗಳನ್ನು ಫಾಲೋ ಮಾಡಬೇಕಾಗುತ್ತದೆ. ಇಲ್ಲವಾದರೆ ನಿಮ್ಮ ಕಾರ್ಡ್ ಅನರ್ಹಗೊಳಿಸಬಹುದು. ರೇಷನ್ ಕಾರ್ಡ್ನಲ್ಲಿ ಪ್ರತಿಯೊಬ್ಬ ಸದಸ್ಯನು eKYC ಮಾಡಿಕೊಳ್ಳುವುದು ಅತಿ ಮುಖ್ಯ ಹಾಗೂ ಅವಶ್ಯಕ. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಗ್ಯಾರಂಟಿ ಸರ್ಕಾರದ ಅನ್ನಭಾಗ್ಯ ಯೋಜನೆಯ ಹಣ ಜಮಾವಣೆಯಾಗುತ್ತಿಲ್ಲ. eKYC ಮಾಡದ ಸದಸ್ಯನ ಅಕ್ಕಿಯೂ ಕೂಡ ನೀಡಲಾಗುವುದಿಲ್ಲ. ಸರ್ಕಾರ ನೀಡಿದ ಗಡುವಿನೊಳಗೆ ಪಡಿತರ ಕಾರ್ಡ್ನಲ್ಲಿರುವ ಪ್ರತಿಯೊಬ್ಬ ಸದಸ್ಯನು eKYC ಮಾಡಿಸಲೇಬೇಕು. ಗಡುವು ಮುಗಿದ ನಂತರ eKYC ಆಗದೇ ಇರುವ ಸದಸ್ಯನು ಮರಣ ಹೊಂದಿದ್ದಾನೆ ಅಥವಾ ಇನ್ಯಾವುದೋ ಕಾರಣ ನೀಡಿ ಪಡಿತರ ಕಾರ್ಡ್ನಿಂದ ಆತನ ಹೆಸರನ್ನು ಕೈಬಿಡಲಾಗುತ್ತದೆ. ಇದರ ಜೊತೆ ನೀವು ಸದ್ಯ ಅಪ್ಡೇಟ್ ಮಾಡಿರುವ ಆಧಾರನ್ನು ಪಡಿತರ ಕಾರ್ಡ್ ಜೊತೆ ಲಿಂಕ್ ಮಾಡಿಸಬೇಕು. eKYC ಮಾಡಲು ನೀವು ಪಡಿತರ ನೀಡುವ ಇಲಾಖೆಯಲ್ಲಿ ಫಿಂಗರ್ ಪ್ರಿಂಟ್ ನೀಡುವ ಮೂಲಕ ಸುಲಭವಾಗಿ eKYC ಮಾಡಿಕೊಳ್ಳಬಹುದು. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.